ಬೇಕೇ ಬೇಕು. ಹೊರಗುತ್ತಿಗೆ ನೌಕರ ಕಿರುಕುಳ ನೀಡುತ್ತಿರುವ ವಾರ್ಡನ್ಗಳಿಗೆ ಹೇಳಿ ಧಿಕ್ಕಾರ. ವಾರ್ಡನ್ಗಳಿಗೆ ಹೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. DCM taluk officer ಬರಲೇಬೇಕು. DCM taluka ಕಲ್ಯಾಣಾಧಿಕಾರಿ ಬರಲೇಬೇಕು.
ಶಿಗ್ಗಾವಿದಾಗ ಇವರಿಗೆ ಒಂದು ಹೊಸ ಹಾಸ್ಟೆಲ್ ಆಗ್ಯದ, ಅಲ್ಲಿ ಐದು ಜನಕ್ಕೆ ಹೊಸ ಸಿಬ್ಬಂದಿ ತೊಗೊಂಡ್ರೆ ಅವ್ರಿಗೆ ತೆಗೆದಕ್ಕೆ ಇವ್ರಿಗೆ ತೊಗೋಬೇಕು. ಒಟ್ಟು ಇಲ್ಲಿ ಬೇರೆ ಒಂದು ಹಾಸ್ಟೆಲ್ದಾಗೂ ಕೂಡ ಅಲ್ಲಿ ಮಕ್ಕಳ ಸಿಬ್ಬಂದಿ 150 ಇದ್ದರು ನಾಲ್ಕೇ ಜನ ದುಡಿಸ್ಕೊಳತ್ತಾರೆ, ಅದು ಮಹಾ ತಪ್ಪದು. ಅದಕ್ಕಾಗಿ ಅಲ್ಲಿನ ಇಬ್ರಿಗೆ ಸಿಬ್ಬಂದಿ ತೊಗೋಬೇಕು. ಅದಕ್ಕಾಗಿ ಈಗ ಅದು ಇತ್ಯರ್ಥ ಆಗೋವರೆಗೆ ನಾವು ಇಲ್ಲಿಂದ ಹೋಗಲ್ಲ. ಈಗ ಅವ್ರ ಸಿಬ್ಬಂದಿ ಇವ್ರಿಗೆ ನಮ್ಮ ಐದು ಜನ ಕೆಲಸಕ್ಕೆ ತೊಗೋತೀವಿ ಅಂದಾಗೆ ಹೋಗ್ತೀವಿ. ಅಲ್ಲಿವರೆಗೂ ಕೂಡ ನಾನು ಈಗಾಗಲೇ JD ಅವ್ರಿಗೂ ಕೂಡ ಮಾತಾಡೀನಿ, ಬೆಂಗಳೂರು ಜಗದೀಶ್ ಕುಮಾರ್ ಅಂತೇಳಿ ಅವ್ರನ್ನೂ ಕೂಡ ಹೇಳಿದಾರೆ ನಾನು ಮಾತಾಡ್ತೀನಿ ಅಂತ. ಅವ್ರು ಏನು ಮಾಡ್ತಾರೆ ನೋಡಮ್ಮ. ಅಲ್ಲಿವರೆಗೂ ಕೂಡ ನಾವು ಒಂದು ಕುಂತು ಅದು ಮಾತಾಡಿ ಬಗೆಹರಿಸಿ ಹೋಗಬೇಕು ಅಂಥೇಳಿ ನಮ್ಮದು ಒಂದು ತೀರ್ಮಾನ ಇದೆ.